ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನಿನ್ನೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ತಿನ್ನಂಗಾಗಿತ್ತು ರೀ. ಆದರೆ ಆ ಸ್ನ್ಯಾಕ್ಸು ಬೇಗನೆಯೂ ರೆಡಿ ಆಗಬೇಕು, ಕಡಿಮೆ ಇಂಗ್ರೀಡಿಯೆಂಟ್ಸು ಇರಬೇಕು, ಮತ್ತು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋಂಗೂ ಇರಬೇಕು. ಅಂಥದ್ದೇ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇದನ್ನು ಒಮ್ಮೆ ಮಾಡಿಕೊಂಡ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಈಗ ಪ್ಯಾನ್ಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಾಗಷ್ಟೇ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಮೈದಾ ನಡೀತಿತ್ತಂದ್ರೆ ನೀವು ಒಂದು ಸ್ಪೂನಾಗಷ್ಟು ಮೈದಾನ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ಫಸ್ಟ್ ಗಂಟಾಗ್ಲಾರ್ದಂಗೆ ನೀ ನೀಟಾಗಿ ಫಸ್ಟ್ ಹಾಗೇನೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಆದಮೇಲೆ ಇದನ್ನು ಗ್ಯಾಸ್ ಮ್ಯಾ ಗ್ಯಾಸನ್ನು ಆನ್ ಮಾಡಿ ಇಡ್ಬೇಕ್ರಿ ಇದನ್ನು. ನೋಡಿ, ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕ್ರಿ, ಕರೆಕ್ಟಾಗಿಯೇ ಬರ್ತೈತಿ. ಮೂರೇ ನೋಡಿರಿ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಈ ನಾಲ್ಕನ್ನೇ ಇಂಗ್ರೀಡಿಯೆಂಟ್ಗಳನ್ನ ಬಳಸಿ ಸ ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪಿ ರೀ. ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಗ್ಯಾಸನ್ನು ಆನ್ ಮಾಡಿ ಇಡೋಣ ರೀ. ನೋಡಿ, ಈಗ ಇಮ್ಮಿಡಿಯೇಟನೇ ಗಟ್ಟಿಯಾಗಕ್ಕೆ ಸ್ಟಾರ್ಟನೇ ಮಾಡ್ತಾರೆ. ಗ್ಯಾಸನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಕಂಟಿನ್ಯೂ ಆಗಿ ತಿರ್ಬೇಕು ರೀ. ನೋಡಿ, ತಿರುಗ್ದಂಗೆ ತಿರುಗ್ದಂಗೆ ಏನಾಗ್ತೈತಿ, ಹಿಟ್ಟು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಮಾಡ್ತದೆ ರೀ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಕಂಟಿನ್ಯೂ ಆಗಿ ತಿರುಗಿ ನೋಡಿ, ಒಂದು ಎರಡರಿಂದ ಮೂರು ನಿಮಿಷದಲ್ಲಿನೇ ಹಿಟ್ಟು ಬೇಯ್ದು ರೆಡಿ ಆಗ್ತೈತಿ. ಆ ಪಾತ್ರೆ ತಳ ಬಿಡೋವರೆಗೂ ಈ ಹಿಟ್ಟನ್ನು ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ನೋಡಿ, ಒಂದು ಮೂರು ನಿಮಿಷ ಸಾಕ್ರಿ ಇದಕ್ಕೆ. ನೋಡಿ, ಈ ರೀತಿ ಪಾತ್ರೆ ತಳ ಬಿಡಬೇಕು. ಈಗ ಇದು ಹಿಟ್ಟು ಏನಾಗೈತ್ರಿ, ಚೆನ್ನಾಗಿ ಬೇಯ್ದದ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಮತ್ತು ಇದು ಒಂದು ಸ್ವಲ್ಪ ಆರ್ಬೇಕು ರೀ, ಅಂದ್ರೆ ಕೈಯಲ್ಲಿ ಹಿಡಿಯಷ್ಟರೇ ಅಷ್ಟು ಬಿಸಿ ಇದ್ರೆ ನಡೀತದೆ ರೀ. ಈಗ ತುಂಬಾ ಬಿಸಿ ಅದ ನೋಡಿರಿ. ಈಗ ಇದೇನಾಗಲಿ ರೀ, ಆರಲಿ ರೀ. ಇದು ಒಂಚೂರು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆರ್ಲಿಕ್ಕೆ ಬಿಡ್ತಿದ್ದೀನಿ. ಈಗ ಆರ್ಯದ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಂದು ಚೂರು ಚೆಂದಾಗಿ ನಾದ್ರಿ ಇದನ್ನು. ನೋಡಿ, ಅವಾಗ ತುಂಬಾ ಹಿಟ್ಟೇನಾಗ್ತೈತೆ, ಮತ್ತಷ್ಟು ಸಾಫ್ಟ್ ಆಗ್ತದೆ ರೀ ಇದು. ನೋಡಿ, ಈಗ ಇಷ್ಟಿಷ್ಟೇ ನೋಡಿರಿ, ಸ್ವಲ್ಪ ಸ್ವಲ್ಪ ಅಗದಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ನೋಡಿ, ಈಗ ಕುರ್ಕುರೆ ಶೇಪ್ ಇರ್ತಾವಲ್ಲ ಆ ಥರ ಮಾಡೋನು. ಇಲ್ಲ ನೀವು ಸ್ಟಿಕ್ ಥರ ಮಾಡ್ಕೋತಿದ್ರು ನಡೀತದೆ, ಯಾವ ರೀತಿ ಆದರೂ ಮಾಡ್ಬೋದು. ನಿಮಗೆ ಯಾವ್ದು ಇಷ್ಟನ ಅದನ್ನು ಮಾಡ್ಕೊರಿ. ನೋಡಿ, ಈ ರೀತಿ ಮಾಡಿ ಆ ನೋಡಿರಿ, ಆ ಬೆರಳನ್ನು ಪ್ರೆಸ್ ಮಾಡ್ರೆ ನೋಡಿರಿ ಕುರ್ಕುರೆಗತ್ಲೆ ಕಾಣ್ತದೆ ಅಂತ ಹೇಳಿ ಆ ರೀತಿ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬಾ ಈಸಿ ಅದ, ಸಿಂಪಲ್ ಅದ, ಅತಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ನೀವು ಇದನ್ನು. ಮತ್ತು ನೋಡಿರಿ, ಇಲ್ಲಿ ಇಲ್ಲಿ ನಾವೆಲ್ಲಿ ಬೇಯಿಸೋ ಮುಂದೆ ಏನು ಎಣ್ಣೆ ಹಾಕಿಲ್ಲ, ಏನು ಹಾಕಿಲ್ಲ ನೋಡಿ, ಅತಿ ಬೇಗನೆ ಮಾಡ್ಕೋಬೋದು. ಮತ್ತು ಇವು ಒಂದಕ್ಕೊಂದು ಅಂಟ್ಕೊಳ್ಳೋದೂ ಇಲ್ಲ ರೀ. ನೋಡಿ, ಒಂದು ಮೂರನ್ನು ಮಾಡಿ ತೋರಿಸಿದ್ದೀನಿ, ಒಮ್ಮೆಲೆ ಒಂದು ಸ್ವಲ್ಪ ರೆಡಿ ಮಾಡಿರ್ತೀನಿ ರೀ. ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ ನೋಡಿ ಇನ್ನು ಇಷ್ಟು ಹಿಟ್ಟು ಅದ ರೀ, ಇಷ್ಟು ಹಿಟ್ಟಿನಾಗೆ ಇಷ್ಟಾಗಿ ಯಾವುದೇ ಸಣ್ಣ ಸಣ್ಣ ಉಂಡೆಗಳನ್ನ ತೊಗೊಂಡು ಮಾಡಬೇಕು ನೋಡಿ ಈ ರೀತಿ. ಇಲ್ಲ ನಮಗೆ ಸ್ಟಿಕ್ ಥರ ಮಾಡ್ಕೋತೀನಿ ಅಂದ್ರೆ ನೀವು ಆ ರೀತಿಯೂ ಮಾಡ್ಕೊರಿ. ನೋಡಿ, ಒಂದಕ್ಕೊಂದು ಒಟ್ಟನ ಅಂಟೋದಿಲ್ಲ ರೀ ಇದು.
ನೋಡಿ, ಎಣ್ಣೆನೂ ಕಾಯ್ದದ. ಈಗ ಎಣ್ಣೆಯಲ್ಲಿ ಹಾಕೊಂಡ್ರಿ ಇದನ್ನು. ನೋಡಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಇಲ್ಲ ನಮ್ಮ ಮೈದಾ ನಡೀತದ ಅಂದ್ರೆ ನೀವು ಗೋಧಿ ಹಿಟ್ಟು ಬಿಟ್ಟು ಮೈದಾನ ಹಾಕ್ರಿ. ಇಲ್ಲ ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ಗೋಧಿ ಹಿಟ್ಟನ್ನು ಹಾಕಿ ಮಾಡಿ ತೋರಿಸಿದ್ದೀನಿ ರೀ ನಾನು. ಮೆಜರ್ಮೆಂಟ್ ಕರೆಕ್ಟಾಗಿನೇ ಹಾಕ್ರಿ, ಕರೆಕ್ಟಾಗಿಯೇ ಬರ್ತಾವೆ ನಿಮ್ಗೆ. ಫಸ್ಟ್ ಟೈಮೇ ನೀವು ಟ್ರೈ ಮಾಡ್ತಿದ್ರು ಪರ್ಫೆಕ್ಟಾಗಿಯೇ ಬರ್ತಾವೆ ರೀ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರ್ದ್ಬಿಟ್ಟು ತೊಗೊಳೋಣ್ರಿ ಅವ್ನು. ನೋಡಿ ನೋಡಿರಿ, ಈ ಥರ ಶೇಪ್ ಮಾಡೋದ್ರಿಂದ ಚೆನ್ನಾಗಿ ಕಾಣ್ತಾವೆ. ನೋಡಿ ಎಷ್ಟು ಚೆನ್ನಾಗಿ ಬಂದವು. ಉಳಿದಿದ್ದನ್ನು ಒಮ್ಮೆಲೆ ಮಾಡಿ ಕರೆದ್ಬಿಟ್ಟು ತೊಗೊಳೋಣ. ಸೌಂಡ್ದಿಂದನೇ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿ ಆಗ್ಯಾವ. ನೋಡಿ, ಒಂಚೂರು ಎಣ್ಣೆನೂ ಸೌಂಡ್ದಿಂದನೇ ಗೊತ್ತಾ ಮತ್ತು ಎಷ್ಟು ಕಡಿಮೆ ಸಮಯದಲ್ಲಿ ರೆಡಿ ಆಗುತ್ತೆ. ಪ್ಲೇನನ್ನು ತಿನ್ಬೋದು ಅಥವಾ ಕೆಲವು ಫ್ಲೇವರ್ಸನ್ನು ನೀವು ಆ್ಯಡ್ ಮಾಡ್ಬೋದು. ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನಿಮ್ಮ ಕಡೆ ಟೊಮೆಟೊ ಪೌಡ್ರ್ ಇತ್ತಂದ್ರೆ ಟೊಮೆಟೊ ಪೌಡ್ರು, ಆನಿಯನ್ ಪೌಡ್ರು ಅಥವಾ ಪೆರಿ ಪೆರಿ ಮಸಾಲೆ ಇತ್ತಂದ್ರೆ ಆ ಫ್ಲೇವರ್ಗಳನ್ನು ನೀವು ಮಾಡ್ಕೋಬೋದು, ನಡೀತದೆ. ನಿಮಗೆ ಯಾವ ರೀತಿ ಇಷ್ಟನ ನೀವು ಆ ಫ್ಲೇವರನ್ನು ಮಾಡ್ಕೋರಿ, ತುಂಬಾ ಟೇಸ್ಟಿಯಾಗಿರ್ತವೆ. ನೋಡಿ, ಆ ಮಸಾಲೆ ಎಲ್ಲ ಏನಾಗ್ತದೆ ರೀ, ಆ red chilli powder, chaat masala ಅದ್ರ ಮೇಲೆ ಲೈಟಾಗಿ ಕೋಟಾದ್ರೆ ಸಾಕು, ತುಂಬಾ ಟೇಸ್ಟಿ. ಸಾಯಂಕಾಲ ಟೀ ಜೊತೆ ಅಂತೂ ಇನ್ನಂತೂ ಮಳೆಗಾಲ ಸ್ಟಾರ್ಟ್ ಆಯಿತು, ಸಂಜೆಗೆ ಈ ರೀತಿ ಟೀ ಜೊತೆ ಒಂದು ಡ್ರೈ ಸ್ನ್ಯಾಕ್ಸ್ ಇದ್ರೆ ಅದ್ರ ಮಜಾನೇ ಬೇರೆ ರೀ. ನೋಡಿ, ಈ ಅಕ್ಕಿ ಹಿಟ್ಟಿನ ಕುರ್ಕುರೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ.
ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಫೇಸ್ಬುಕ್ನಲ್ಲಿನೂ ಕನ್ನಡತಿ ಅಡುಗೆ ಪೇಜನ್ನು ನೀವು ಫಾಲೋ ಮಾಡ್ಬೋದು.